ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಹೇಗೆ ಮಾಡುವುದು ಅಂತ ನೋಡೋಣ. ನಾನಿಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡುವುದನ್ನು ತೋರಿಸಿದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ನೀವು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೋಡಿ, ನಾನಿಲ್ಲಿ ಫಸ್ಟು ಕಲ್ಲಂಗಡಿ ಹಣ್ಣನ್ನು ಈ ಥರ ಕಟ್ ಮಾಡಿ ಇಡ್ತಾ ಇರೋದು. ನೋಡಿ, ನೀಟಾಗಿ ಎಲ್ಲವೂ ಸ್ವಲ್ಪ ವೈಟ್ ಎಲ್ಲವೂ ಬರೋವರೆಗೂ ನಾವು ಈ ಥರ ನೀಟಾಗಿ ಕಟ್ ಮಾಡ್ಕೋಬೇಕು ಕಲ್ಲಂಗಡಿ ಹಣ್ಣನ್ನು. ನೋಡಿ, ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ ವಿಡಿಯೋವನ್ನು. ನೋಡಿ, ನಾನಿಲ್ಲಿ ಇಷ್ಟು ಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಣ್ಣನ್ನು ಹಾಕಿ ನೋಡಿ, ನಾನು ಇಲ್ಲಿ ಕಲ್ಲಂಗಡಿ ಹಣ್ಣು ಮಾಡುವುದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇರೋದು. ಸ್ವಲ್ಪ ಉಪ್ಪು ಹಾಕಿ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಏಲಕ್ಕಿ, ಎರಡು ಟೇಬಲ್ ಸ್ಪೂನಿನಷ್ಟು ಅಷ್ಟೇ ನಾನು ಸಕ್ಕರೆಯನ್ನು ಹಾಕ್ತಾ ಇರೋದು. ಈಗ ಇಷ್ಟನ್ನು ನಾನಿಲ್ಲಿ ಮಿಕ್ಸಿ ಮಾಡಿದ್ದು. ನೋಡಿ, ಮಿಕ್ಸಿ ಮಾಡಿದ ನಂತರ ನಾವು ಇದನ್ನು ಒಂದು ಜರಡಿಯಲ್ಲಿ ಎಲ್ಲವೂ ನೀಟಾಗಿ ಚಾನಿಸ್ಬೇಕು. ಇಲ್ಲಾಂದರೆ ನಾವು ಬೀಜ ಎಲ್ಲ ಮಿಕ್ಸಿ ಮಾಡಿದ್ದೇವಲ್ಲ, ಅದೆಲ್ಲ ಚಚ್ಚಟ್ಟು ಹಾಗೆ ಇರುತ್ತದೆ. ಹಾಗಾಗಿ ಇದನ್ನು ನಾವು ನೀಟಾಗಿ ಚಾನಿಸ್ಕೋಬೇಕು. ನೋಡಿ, ನಾನಿಲ್ಲಿ ಕಲ್ಲಂಗಡಿಯ ಜ್ಯೂಸನ್ನು ಇಲ್ಲಿ ಎಲ್ಲವೂ ನೀಟಾಗಿ ಚಾನಿಸಿ ಮಿಕ್ಸಿ ಮಾಡಿ ಇಟ್ಟಿರುವುದು. ನೋಡಿ, ಈಗ ಜ್ಯೂಸ್ ರೆಡಿಯಾಗಿದೆಯಲ್ಲ. ಈಗ ಇದಕ್ಕೇ ನಾನಿಲ್ಲಿ ಒಂದು ಸ್ವಲ್ಪ ಕಾಮ್ ಕಸ್ತೂರಿ ಬೀಜವನ್ನು ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ, ಅದು ಕೂಡ ಹಾಕ್ತಾ ಇರೋದು. ಈಗ ಇದಕ್ಕೇ ನಾನು ಒಂದು ಸ್ವಲ್ಪ ಹಾಲು ಹಾಕ್ತಾ ಇರೋದು, ಗಟ್ಟಿ ಹಾಲು ಒಂದು ಗ್ಲಾಸಿನಷ್ಟು. ನೋಡಿ, ನಾವು ಕಾಮ್ ಕಸ್ತೂರಿ ಬೀಜ ಮತ್ತು ಗಟ್ಟಿ ಹಾಲು ಹಾಕಿ ಕುಡಿಯೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ ಈ ಜ್ಯೂಸನ್ನು. ಒಮ್ಮೆ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.